ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಈ ಭಾರತ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಬಡತನ, ಭ್ರಷ್ಟಾಚಾರ, ಭಯೋತ್ಪಾದನೆ, ಹಾಗೆ ಪ್ರತಿಕೂಲ ಹವಾಮಾನ, ಹಾಗೆಯೇ ದೇಶ ಇನ್ನೊಂದು ಸಮಸ್ಯೆಯನ್ನು ಕೂಡ ಅತಿ ಮುಖ್ಯ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಏನಪ್ಪ ಅಂದರೆ ನಕ್ಸಲಿಸಮ್, ನಕ್ಸಲ್ವಾದ, ನಕ್ಸಲ್ ಚಟುವಟಿಕೆ. ಇತ್ತೀಚೆಗಷ್ಟೇ ನಮ್ಮ ಕೇಂದ್ರ ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾಜಿಯವರು ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಅತಿ ಶೀಘ್ರವಾಗಿ ಸದ್ಯದಲ್ಲಿಯೇ ಈ ಭಾರತವನ್ನು ನಕ್ಸಲರಿಂದ, ನಕ್ಸಲ್ ಚಟುವಟಿಕೆಯಿಂದ ಮುಕ್ತಗೊಳಿಸ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿರ್ ಕೊಟ್ಟಿರ್ತಾರೆ. ಈ ಒಂದು ಬೆಳವಣಿಗೆಯ ನಡುವೆ ಇವತ್ತು ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಈ ಒಂದು ನಕ್ಸಲ್ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆರು ಜನ ನಕ್ಸಲರು ಕಳೆದ ಎರಡು ದಶಕಗಳಿಂದ ಕರ್ನಾಟಕ, ಕೇರಳ ಸೇರಿದಂತೆ ಎರಡು ಮೂರು ರಾಜ್ಯಗಳಲ್ಲಿ ಆಕ್ಟಿವ್ ಆಗಿದ್ದಂಥ ನಕ್ಸಲರು ಇವತ್ತು ಮುಖ್ಯವಾಹಿನಿಗೆ ಬಂದಿರತಕ್ಕಂಥದ್ದು. ಅಂದರೆ ಕರ್ನಾಟಕ ಸರ್ಕಾರದ ಮುಂದೆ ಶರಣಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಅವರ ಕೇಂದ್ರ ಕಚೇರಿ ಕೃಷ್ಣಾದಲ್ಲೇ ಶರಣಾಗಿರ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಸ್ನೇಹಿತರೆ, ಈ ನಕ್ಸಲ್ ಅನ್ನೋ ಒಂದು ಪದ ಹೇಗೆ ಬಂತು ಅಂತ ನೀವು ಕೇಳ್ಬೋದು. ಅರುವತ್ತು ಎಪ್ಪತ್ತರ ದಶಕದಲ್ಲಿ ಭೂ ಹಿಡುವಳಿದಾರರು ಹಾಗೂ ಕಾರ್ಮಿಕರ ನಡುವೆ ಉಂಟಾದಂಥ ಒಂದು ಸಂಘರ್ಷ ಹೋರಾಟದ ರೂಪವನ್ನು ತಳೆಯುತ್ತೆ. ಹಾಗೆಯೇ ಈ ನಕ್ಸಲ್ ಅನ್ನೋ ಒಂದು ಗ್ರಾಮ ಇರ್ತಕ್ಕಂಥದ್ದು, ನಕ್ಸಲ್ವಾರಿ ಅಂತಕ್ಕಂಥ ಗ್ರಾಮ ಇರ್ತಕ್ಕಂಥದ್ದು ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಜಿಲ್ಲೆಯಲ್ಲಿ. ಇಲ್ಲಿ ಹುಟ್ಕೊಂಡಂಥ ಈ ಒಂದು ಚಳುವಳಿ ಹಿಂಸಾತ್ಮಕವಾಗಿ, ಅಂದರೆ ಹಿಂಸೆಯ ರೂಪವನ್ನು ಪಡೆಯುತ್ತೆ. ಹಾಗೆ ಇದು ದೇಶದ ಇತರೆ ಭಾಗಕ್ಕೆ ವ್ಯಾಪಿಸುತ್ತೆ. ಬಿಹಾರ ಆಗಿರ್ಬೋದು, ಹಾಗೆ ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಾರ್ಖಂಡ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ನಮ್ಮ ಕರ್ನಾಟಕದ ಒಂದಷ್ಟು ಭಾಗದಲ್ಲಿ, ಕರ್ನಾಟಕದ ಘಟ್ಟ ಪ್ರದೇಶ, ಮಲೆನಾಡು ಭಾಗ ಹೊಂದ್ಕೊಂಡಂತೆ ಕೇರಳ, ಆಂಧ್ರ ಪ್ರದೇಶ ಕೂಡ ಇದು ವ್ಯಾಪಿಸಿಕೊಳ್ಳುತ್ತೆ. ದೇಶದಲ್ಲಿ ಅತಿ ಹೆಚ್ಚು ನಕ್ಸಲರ ಚ ನಕ್ಸಲರ ಒಂದು ಹಾವಳಿ ಇರ್ತಕ್ಕಂಥದ್ದು ಛತ್ತೀಸ್ಗಢ ಹಾಗೂ ಜಾರ್ಖಂಡ್ನಲ್ಲಿ. ದಂತೇವಾಡ ಆಗಿರ್ಬೋದು, ನಾರಾಯಣಪುರ ಆಗಿರ್ಬೋದು, ಬಸ್ತರ್ ಆಗಿರ್ಬೋದು, ಹಾಗೆ ಮಹಾರಾಷ್ಟ್ರದ ಗಡ್ಚಿರೋಲಿ ಆಗಿರ್ಬೋದು, ಹಾಗೆ ನಮ್ಮ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಕೊಪ್ಪ ಭಾಗದಲ್ಲಿ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ, ಹಾಗೆ ಉಡುಪಿ ಚಿಕ್ಕಮಗಳೂರು ಗಡಿಭಾಗಕ್ಕೆ ಹೊಂದ್ಕೊಂಡಿರ್ ಹೊಂದ್ಕೊಂಡಂತೆ ಇರ್ತಕ್ಕಂಥ ಹೆಬ್ರಿ ಕಾರ್ಕಳ ಸುತ್ತಮುತ್ತ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಂದ್ಕೊಂಡಂತೆ ಕೂಡ ಈ ನಕ್ಸಲರು ಆಕ್ಟಿವ್ ಆಗಿರ್ತಾರೆ. ಯಾರು ಈ ನಕ್ಸಲ್ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ ಅಂದರೆ, ಯಾರು ಸಾಮಾಜಿಕ ವಲಯದಲ್ಲಿ ಹಾಗೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ದೌರ್ಜನ್ಯವನ್ನು ಎದುರಿಸಿರ್ತಾರೋ ಅಂಥವರು ಈ ಒಂದು ಸಿದ್ಧಾಂತಕ್ಕೆ, ನಕ್ಸಲ್ ಸಿದ್ಧಾಂತಕ್ಕೆ ಪ್ರೇರಿತರಾಗಿ ಒತ್ತಡಕ್ಕೆ ಮಣಿದು ಅಥವಾ ಯಾವುದೋ ಒಂದು ಆಮಿಷಕ್ಕೆ ಈ ಒಂದು ಸಂಘಟನೆಯಲ್ಲಿ ಸಕ್ರಿಯರಾಗಿರ್ತಾರೆ. ಇಂಥವರು ದೇಶಕ್ಕೆ ವಿರುದ್ಧವಾಗಿ ಅಂದರೆ ದೇಶದ ರಕ್ಷಣಾ ವ್ಯವಸ್ಥೆ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಸಾಮಾಜಿಕ ವಲಯದ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ನಾಗರಿಕರನ್ನು ಗುರಿಯಾಗಿ ಇಟ್ಕೊಂಡು ದಾಳಿ ಮಾಡ್ತಕ್ಕಂಥದ್ದು, ನಾಗರಿಕ ವ್ಯವಸ್ಥೆಗಳನ್ನು ಗುರಿಯಾಗಿ ಇಟ್ಕೊಂಡು ದಾಳಿ ಮಾಡ್ತಕ್ಕಂಥದ್ದು, ಒಟ್ಟಾರೆ ದೇಶ ವಿರೋಧಿ ಒಂದು ಚಟುವಟಿಕೆಯಲ್ಲಿ ಇವರು ಪಾಲ್ಗೊಂಡು ಪಾಲ್ಗೊಂಡಿರ್ತಾರೆ. ಕೇವಲ ಹಿಂಸೆಯ ರೂಪವನ್ನು, ಯಾವುದೇ ಒಂದು ಹೋರಾಟ ಆಗಿರ್ಬೋದು, ಹಿಂಸೆಯ ರೂಪವನ್ನು ತಾಳಿದರೆ ಆ ಹೋರಾಟ ಅದಕ್ಕೆ ಪ್ರಾಮುಖ್ಯತೆ ಇರುವುದಿಲ್ಲ. ಅದನ್ನು ನಕ್ಸಲರು ಅರ್ಥ ಮಾಡ್ಕೋಬೇಕು. ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಕಳೆದ ವಾರ ಆದಂಥ ಒಂದು ದುರಂತ, I E ಡಿಯನ್ನು ಸ್ಫೋಟ ಮಾಡಿ ಒಂಬತ್ತು ಜನ ಯೋಧರನ್ನು ಇವರು ಕೊಂದು ಹಾಕಿರ್ತಾರೆ. ಈ ನಕ್ಸಲರ ಕಾರ್ಯಾಚರಣೆಗೆ ಹೋದಂಥ ಯೋಧರನ್ನು ಗುರಿಯಾಗಿಟ್ಕೊಂಡು ರಸ್ತೆಯಲ್ಲಿ I E ಡಿಯನ್ನು ಇಟ್ಟಿರ್ತಾರೆ ನಕ್ಸಲರು. ಒಂಬತ್ತು ಜ ಒಂಬತ್ತು ಜನ ಯೋಧರನ್ನು ನಾವು ಕಳ್ಕೊಂಡಿದ್ದೀವಿ ಮೂರ್ನಾಲ್ಕು ದಿನದ ಹಿಂದೆ. ಏನೇ ಇರಲಿ, ಇವತ್ತು ನಾನು ನಕ್ಸಲ್ ಚಟುವಟಿಕೆಯನ್ನು ನಡೆಸ್ತಿರ್ತಕ್ಕಂಥ ಅದರ ನಾಯಕರುಗಳಾಗಿರ್ಬೋದು, ಅದರ ಒಂದು ಸಿದ್ಧಾಂತಕ್ಕೆ ಬೆನ್ನು ಬಿದ್ದಿರ್ತಕ್ಕಂಥ ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡ್ತೀನಿ. ದಯವಿಟ್ಟು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಯಾರು ಕೂಡ ಪಾಲ್ಗೊಳ್ಳಬೇಡಿ. ಇದು ದೇಶ ವಿರೋಧಿ ಕೃತ್ಯ. ಯಾರು ಕೊಡ್ತಕ್ಕಂಥ ಎಂಜಲ್ ಕಾಸಿಗೆ, ಯಾರು ಕೊಡ್ತಕ್ಕಂಥ ಶಸ್ತ್ರಾಸ್ತ್ರಕ್ಕೆ ನೀವು ಸಮಸ್ಯೆಗಳಿದೆ, ಸಮಸ್ಯೆಗಳು ದೇಶದ ಒಂದು ಸಾಮಾಜಿಕ ವಲಯವನ್ನು ನೋಡೋದಾದರೆ ಎಲ್ಲ ಒಂದು ವಿಚಾರದಲ್ಲೂ ಕೂಡ ಸಮಸ್ಯೆಗಳು ಇರ್ತಕ್ಕಂಥದ್ದೇ. ಯಾವುದೇ ವಿಚಾರ ಆಗಿರ್ಬೋದು, ಪರಿಸರದ ವಿಚಾರದಲ್ಲಾಗಿರ್ಬೋದು, ಮೂಲಭೂತ ಹಕ್ಕುಗಳ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರಗಳು ಕೂಡ ಸಮಸ್ಯೆಗಳು ಇರ್ತಕ್ಕಂಥದ್ದೇ. ಇದಕ್ಕೆ ಮೂಲ ಕಾರಣ ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಕೊಳಕು ರಾಜಕಾರಣ, ಇಲ್ಲಿರ್ತಕ್ಕಂಥ ದೂರದೃಷ್ಟಿಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಇವರ ಒಂದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ದೇಶವನ್ನು ಈ ಒಂದು ಹಂತದಲ್ಲಿ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬೇಸರದ ವಿಷಯ. ಏನೇ ಇದ್ರೂ ಕೂಡ ಇವತ್ತು ನಕ್ಸಲ್ ಚಟುವಟಿಕೆ ಅಂತಕ್ಕಂಥದ್ದು ದೇಶದಲ್ಲಿ ಅಂತ್ಯ ಆಗಬೇಕು. ಹಾಗೆಯೇ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಏನು ಹೋರಾಟದಲ್ಲಿ ನಿರತರಾಗಿದ್ದರು ದೇಶಕ್ಕೆ ವಿರುದ್ಧವಾಗಿ, ದೇಶ ವಿರೋಧಿ ಕೃತ್ಯ ಇದು, ಇದನ್ನು ಯಾರು ಕೂಡ ಒಪ್ಪಲಿಕ್ಕಾಗೋದಿಲ್ಲ. ಹಾಗಾಗಿ ಕಳೆದ ಬಾರಿ ಕೂಡ ಒಂದು ತಂಡ, ಸಿರಿಮನೆ ನಾಗರಾಜ್ ಅವರ ಒಂದು ನೇತೃತ್ವದ ತಂಡ ಕೂಡ ಶರಣಾಗಿತ್ತು. ಹಾಗೆ ಈಗಲೂ ಈಗ ಕೂಡ ಉಂಡಗಾರ ಲತಾ ಆಗಿರ್ಬೋದು, ಜಯಣ್ಣ ಆಗಿರ್ಬೋದು, ಇವರ ಒಂದು ತಂಡವು ಕೂಡ ಈಗಾಗಲೇ ಶರಣಾಗಿರ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಹಾಗೆಯೇ ಮನಸ್ಸು ಮಾಡಿದರೆ ವಿಕ್ರಮ್ ಗೌಡ ಕೂಡ ಶರಣಾಗಬಹುದಾಗಿತ್ತು. ಹಾಗೆ ಇವರು ಕೇವಲ ಶರಣಾಗತಿ ಹೊಂದಿರತಕ್ಕಂಥದ್ದು ಒಂದಷ್ಟು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದು. ಯಾರು ಭೂಮಿಯನ್ನು ಹೊಂದಿಲ್ಲವೋ, ಯಾರು ಭೂರಹಿತ ಕುಟುಂಬ ಇದೆಯೋ ಆ ಕುಟುಂಬಕ್ಕೆ ಭೂಮಿಯನ್ನು ಕೂಡ ಕೊಡಬೇಕು, ಹಾಗೆ ಹಕ್ಕುಪತ್ರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಒತ್ತಡವನ್ನು ಕೂಡ ಇವರು ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥ. ಮೂರು ರಾಜ್ಯದಲ್ಲಿ ಈ ಒಂದು ಮೂರು ಮೂರು ರಾಜ್ಯದ ಒಂದು ಭೂರಹಿತ ವಸತಿ ರಹಿತ ಕುಟುಂಬಗಳೇನಿರ್ತವೆ ಆ ಕುಟುಂಬಕ್ಕೆ ನೀವು ಆಧಾರವನ್ನು ಮಾಡಿಕೊಡ್ಬೇಕು ಅಂತ, ಅಂದರೆ ಸರ್ಕಾರ ಅವರ ನೆರವಿಗೆ ನಿಲ್ಲಬೇಕು ಅಂತಕ್ಕಂಥ ಒಂದು ಒತ್ತಡವನ್ನು ಹಾಕಿರ್ತಕ್ಕಂಥದ್ದು. ಹಾಗೆ ಪರಿಸರ ವಿರೋಧಿ ಅಂದರೆ ಪರಿಸರವನ್ನು ಹಾಳು ಮಾಡಿ ಯಾವುದೇ ಸರ್ಕಾರಗಳು ಯಾವುದೇ ಯೋಜನೆಗಳನ್ನು ಪ್ರಾರಂಭ ಮಾಡಬಾರ್ದು ಅಂತಕ್ಕಂಥ ಒಂದು ಒಂದು ಒತ್ತಡವನ್ನು ಕೂಡ ಇವರು ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡೋಣ, ಇನ್ನಷ್ಟು ನಕ್ಸಲ್ ಚಟುವಟಿಕೆಯಲ್ಲಿ ಪಾಲ್ಗೊಂಡಂಥವರು ಯಾರು ನಕ್ಸಲ್ ಸಿದ್ಧಾಂತಕ್ಕೆ ಪ್ರೇರಿತರಾಗಿ ಇವತ್ತು ಈ ಒಂದು ಆ್ಯಕ್ಟಿವಿಟೀಸ್ನಲ್ಲಿದ್ದಾರೋ ಇವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಹೋರಾಟವನ್ನು ಮಾಡಬೇಕಾದ್ರೆ ಶಸ್ತ್ರ ಹಿಡಿದು ಅಮಾಯಕರನ್ನು ರಕ್ತ ಹರಿಸೋದು, ಅವರು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ರಕ್ಷಣಾ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಗುರಿಯಾಗಿಟ್ಕೊಂಡು ರಕ್ಷಣಾ ವ್ಯವಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು ನಮ್ಮ ನಮ್ಮವರ ಮಕ್ಕಳು, ಬಡವರ ಮಕ್ಕಳು. ಜನಪ್ರತಿನಿಧಿಗಳಿಗೆ ಅಂದರೆ M L A, M P ಆಗಿರ್ಬೋದು, ಮುಖ್ಯಮಂತ್ರಿಗಳ ಅವರ ಒಂದು ಕುಟುಂಬ ಕುಟುಂಬಸ್ಥರು ಯಾರು ಕೂಡ ದೇಶ ಕಾಯಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ನೀವು ಇಂಥವರನ್ನೇ ಗುರಿಯಾಗಿಟ್ಕೊಂಡು ಅವರ ರಕ್ತವನ್ನು ಹರಿಸೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ನಕ್ಸಲ್ ಚಟುವಟಿಕೆ ನಡೆಸ್ತಿರ್ತಕ್ಕಂಥ ಕಾರ್ಯಕರ್ತರುಗಳಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ದಯವಿಟ್ಟು ನೀವುಗಳು ಮುಖ್ಯವಾಹಿನಿಗೆ ಬರಲೇಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಬೇಡಿಕೆಗೆ ಸರ್ಕಾರಗಳು ಹೇಗೆ ಸ್ಪಂದಿಸುತ್ತೋ ಗೊತ್ತಿಲ್ಲ, ಜನಪ್ರತಿನಿಧಿಗಳು ಹೇಗೆ ಸ್ಪಂದಿಸ್ತಾರೋ ನನಗೆ ಗೊತ್ತಿಲ್ಲ. ಆದರೆ ನೀವು ಮುಖ್ಯವಾಹಿನಿಗೆ ಬಂದು ಸಾಮಾಜಿಕ ವಲಯದಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡ್ಬೋದು, ನಿಮಗೂ ಕೂಡ ನೈತಿಕತೆ ಇದೆ, ನಿಮಗೂ ಕೂಡ ಹಕ್ಕಿದೆ. ಆದರೆ ಈ ರೀತಿ ದೇಶ ವಿರೋಧಿ ಕೃತ್ಯವನ್ನು ನಡೆಸೋದ್ರಿಂದ ದೇಶಕ್ಕೆ ವಿರುದ್ಧವಾಗಿ, ಅಂದರೆ ಶಸ್ತ್ರವನ್ನು ಕೈಗೆತ್ತಿಕೊಂಡು ಈ ರೀತಿ ದೇಶಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದ್ರಿಂದ ಅದು ನಿಮಗೂ ಕೂಡ ತೊಂದರೆ, ಹಾಗೆ ದೇಶದ ಒಂದು ಆಂತರಿಕ ಭದ್ರತೆಯ ಮೇಲೆ ಕೂಡ ಅದು ಹೆಚ್ಚು ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ತಾ ನಾನು ನಾನು ಇವತ್ತಿನ ಒಂದು ಪುಟ್ಟ ಈ ವಿಡಿಯೋ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ವಿಡಿಯೋ ಕಾರ್ಯಕ್ರಮದೊಂದಿಗೆ ನಿಮ್ಮ ನಿಮ್ಮೊಂದಿಗೆ ನಾನು ಹಾಜರಾಗ್ತೀನಿ. ನನ್ನ ಈ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.